ಪರಮ ಪೂಜ್ಯರ ಇಂತಹ ಮಹತ್ವದ ಕಾರ್ಯ ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಿಜಕ್ಕೂ ಕ್ಷೀರ ಕ್ರಾಂತಿಗಾಗಿ ಪರಮ ಪೂಜ್ಯರು ತಮ್ಮ ಅನುದಾನವನ್ನ ಬೀದರ್ ಜಿಲ್ಲೆಗೆ ನೀಡಿದ್ದಾರೆ. ಅಂತಹ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಬಂಡೂರಾವ್ ಕುಲಕರ್ಣಿ ಸರ್ ಅವರು, ಈರಣ್ಣ ಎಸ್ ಜೋಳ್ಕೆ ಸರ್ ಅವರು, ಭೀಮರಾವ್ ಅಮೃತರಾವ್ ಬಳತೆ ಸರ್ ಅವರು, ವಿಠಲ್ ರೆಡ್ಡಿ ಕೃಷ್ಣಾರೆಡ್ಡಿ ಸರ್ ಅವರು, ಅಶೋಕ್ ಅಣ್ಣಾರಾವ್ ಪಡಶೆಟ್ಟಿ ಅವರು, ನಾಗರಾಜ್ ಅಮೃತರಾವ್ ಪಾಟೀಲ್ ಅವರು, ಬಸವರಾಜ್ ಗುರುಲಿಂಗಪ್ಪ ಉಪ್ಪಿನ್ ಅವರು, ಜೊತೆಗೆ ಮಲ್ಲಿಕಾರ್ಜುನ್ ಚಂದ್ರಶೇಖರ್ ಪಾಟೀಲ್ ಸರ್ ಅವರು, ಹನುಮಂತಗೌಡ ಸೀತಾರಾಮ್ ನಾಯಕ್ ಅವರು, ಸಂತೋಷ್ ಉಮಾಕಾಂತ್ ರಾವ್ ಪಾಟೀಲ್ ಅವರು, ಇವರೆಲ್ಲರೂ ನಮ್ಮ ಮಾನ್ಯ ನಿರ್ದೇಶಕರಿದ್ದಾರೆ. ಅವರಿಗೆ ಗೌರವರಿದ್ದಾರೆ. ಸೊ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವ ಅರ್ಪಣೆ. Doctor S D Avati sir ಅವರು, ಜೊತೆಗೆ ಕೆ ಎಸ್ ಬಸವರಾಜ್ ಸರ್ ಅವರು, ವಿ ಸಿ ವೆಂಕಟೇಶ್ ಸರ್ ಅವರು, ರಜನೀಶ್ ಸದಸ್ಯರು, ಅವರಿಗೂ ಸಹ ಈ ಸಂದರ್ಭದಲ್ಲಿ ಗೌರವ ಅರ್ಪಣೆ. ವಿರೂಪಾಕ್ಷ ಗಾದಗಿ ಸರ್ ಇದ್ದಾರೆ, ಮಾನ್ಯ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು. ಅದೇ ರೀತಿ ಎಂ ಕೆ ಜಗದೀಶ್ ಸರ್ ಅವರು, ವ್ಯವಸ್ಥಾಪಕ ನಿರ್ದೇಶಕರು, ಬೆಂಗಳೂರು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರದ್ಧಾ ಅಮಿತ್ ಮೇಡಮ್ ಅವರು, ಜೊತೆಗೆ ನಮ್ಮ ಬೀದರ್ನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶಿಲ್ಪಾ ಶರ್ಮಾ ಮೇಡಮ್ ಅವರು ಈ ಸಂದರ್ಭದಲ್ಲಿ ಜ್ಞಾನದೀಪ ಶಿಕ್ಷಕರಿಗೆ ಉಡುಗೊರೆಯನ್ನ ವಿತರಣೆ ಮಾಡ್ತಾ ಇದ್ದಾರೆ. ಶಿಕ್ಷಕರ ಕಾರ್ಯ ನಿಜಕ್ಕೂ ದೇಶವನ್ನ ಕಟ್ಟುವಲ್ಲಿ ಪ್ರಾಮುಖ್ಯತೆಯನ್ನ ತಳಹದಿಯಲ್ಲಿ ತಳಪಾಯವಾಗಿ ಕಾರ್ಯನಿರ್ವಹಿಸುವಂತದ್ದು ಶಿಕ್ಷಕರು. ಅಂತಹ ಶಿಕ್ಷಕರ ದಿನಾಚರಣೆಯ ಹೃತ್ಪೂರ್ವಕ ಹಾರ್ದಿಕ ಶುಭಾಶಯಗಳೊಂದಿಗೆ ಈ ಸಂದರ್ಭದಲ್ಲಿ ಜ್ಞಾನದೀಪ ಶಿಕ್ಷಕರಿಗೆ ಉಡುಗೊರೆಯನ್ನ ನೀಡಲಾಗಿದ್ದು, ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ತಮಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ರಾಜ್ಯದಲ್ಲಿ ಸಾವಿರದ ಮೂವತ್ತು ಶಿಕ್ಷಕರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜ್ಞಾನದೀಪ ಅಡಿಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬೀದರ್ನಲ್ಲಿ ಮೂವತ್ತು ಶಿಕ್ಷಕರು.
ಎಲ್ಲರೂ ಏನಾದರೂ ಮಾಡ್ತಾರೆ. ಈಗ ನಮ್ಮ ಜಿಲ್ಲೆಯ ಜನ ಬಹಳ ಮುಂದುವರಿಲಿಕ್ಕೆ ಕಾರಣ ಏನು ಅಂತ ಚಿಂತನೆ ಮಾಡಿದ್ರೆ, ಸುಮಾರು ಒಂದು ಇನ್ನೂರು ಮುನ್ನೂರು ವರ್ಷಕ್ಕೆ ಹಿಂದೆ ಬ್ರಿಟಿಷರು, ಪೋರ್ಚುಗೀಸರು ಮತ್ತು ಫ್ರೆಂಚರು ಎಲ್ಲರೂ ಅಲ್ಲಿಗೆ ಬಂದರು. ಅವರು ಬಂದು ಕೃಷಿಗೆ ಬಹಳ ಬೆಂಬಲವನ್ನು ಕೊಟ್ಟರು. ಅದರ ಜೊತೆಗೆ ಹೈನುಗಾರಿಕೆಗೆ ಬೆಂಬಲವನ್ನು ಕೊಟ್ಟರು. ಹಂಚು ಇವತ್ತು ಇಡೀ ವಿಶ್ವದಲ್ಲಿ ಎಲ್ಲೇ ಹೋದರೂ ಕೂಡ ಹಂಚಿ ಇರುವಂತಹ ಹಂಚಿನ ಕಟ್ಟಡಗಳನ್ನು ನೋಡಿದ್ರೆ ಅದರ ಮಂಗಳೂರಿನಲ್ಲಿ ತಯಾರಾದ ಹಂಚೆ ಇರುವುದು. ಮಂಗಳೂರು ಅಂತಂದ್ರೆ ಹಂಚು, ಹಂಚು ಅಂದ್ರೆ ಮಂಗಳೂರು ಅಂತ ಅಷ್ಟು ಪ್ರಸಿದ್ಧವಾಗಿದೆ. ಅದಕ್ಕೆ ಅವರು ಅವರೆಲ್ಲರೂ ಕೂಡ ಉದ್ಯೋಗಸ್ಥರಾಗಿ ಕಾರ್ಯನಿರ್ವಹಿಸಿ ಇವತ್ತು ಸಾಕಷ್ಟು ಸಂಪಾದನೆಯನ್ನು ಮಾಡಿದ್ದಾರೆ. ಮತ್ತು ಕಾಫಿ ಮತ್ತು ಚಹಾ, ಕಾಳುಮೆಣಸು ಇಂತಹ ಬೆಳೆಗಳು ನಮ್ಮಲ್ಲಿ ಜಾಸ್ತಿ ಆಗಿದ್ದಾರೆ. ಹೈನುಗಾರಿಕೆಗೆ ಬಹಳ ಪ್ರಾಶಸ್ತ್ಯವನ್ನು ಕೊಟ್ಟರು ಅಲ್ಲಿ. ಹಾಗಾಗಿ ಇವತ್ತು ಸಾಧಾರಣ ಒಂದು ತಾಲೂಕಿನಲ್ಲಿ ಒಂದೂವರೆ ಲಕ್ಷ ಲೀಟರ್ ಹಾಲು ನಮ್ಮ ಜಿಲ್ಲೆಯಲ್ಲಿ, ಒಂದು ತಾಲೂಕಿನಲ್ಲಿ, ಇಡೀ ಜಿಲ್ಲೆಯಲ್ಲಿ ಇಲ್ಲಿ ಇರ್ತಕ್ಕಂಥ ಹದಿನೈದು ಇಪ್ಪತ್ತು ಸಾವಿರ ಲೀಟರ್ ಹಾಲು ಆದ್ರೆ ಅಲ್ಲಿ ಒಂದು ತಾ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಆ ಪ್ರೊಡಕ್ಷನ್ ಇದೆ. ಹಾಗೆ ಇಲ್ಲಿ ಹೆಚ್ಚು ಬೆಂಬಲ ಕೊಡಬೇಕು ಅಂತ ಹೇಳಿ ನಾನು ನಮ್ಮ ಅಭಿವೃದ್ಧಿ ನಿಧಿಯ ದೊಡ್ಡ ಮೊತ್ತವನ್ನು ಒಂದೇ ಕಡೆ ಹಾಕಿ ಅದರ ಪ್ರಾತ್ಯಕ್ಷಿಕೆಯನ್ನು ಮಾಡಿ ಅದರ ಫಲವನ್ನ ಜನತೆ ಜನರಲ್ಲಿ ಕಾಣುವಂತಾಗಬೇಕು ಮತ್ತು ಜನತೆ ಅದರ ಪ್ರಯೋಜನ ಪಡ್ಕೊಡ್ಬೇಕು ಅಂತ ಹೇಳಿ ಮಾಡಿದೆ. ಇದು ಹೇಗೆ ಅಂತಂದ್ರೆ, ನಮ್ಮ ಮುಸ್ಲಿಂ ಇಸ್ಲಾಂ ಧರ್ಮದ ಒಂದು ಕಥೆ ಇದೆ. ಏನಂತಂದ್ರೆ, ಒಬ್ಬ ಮಕ್ಕಕ್ಕೆ ಹೋಗ್ತಾನೆ. ಮಕ್ಕಕ್ಕೆ ಹೋದಾಗ ಅಲ್ಲಿ ಒಬ್ಬ ಹೇಳ್ತಾನೆ, ಮಕ್ಕದಲ್ಲಿ ಒಂದು ಅಶರೀರ ವಾಣಿ ಆಗ್ತದಂತೆ. ಏನಂತಂದ್ರೆ, ಇಲ್ಲಿ ಬಂದವರಲ್ಲಿ ಯಾರು ನನ್ನ ಭಕ್ತರಿದ್ದಾರೆ, ನನ್ನ ಭಕ್ತ ಅಶ್ಕಾಕ್ ಅನ್ನೋನು, ಅವನು ಒಬ್ಬ ನನ್ನ ಭಕ್ತ ಇದ್ದಾನೆ, ಅವನಿಂದ ಊರಿನಲ್ಲಿ ಇದ್ದಾನೆ, ಹೀಗಿದ್ದಾನೆ ಅವನು, ಅವನು ಮಾತ್ರ ನನ್ನ ಭಕ್ತ ಅಂತ ಆಶ್ಚರ್ಯ ಹೇಳಿದಂತೆ. ಎಲ್ರಿಗೂ ಆಶ್ಚರ್ಯವಾಯ್ತು. ಎಷ್ಟು ದೊಡ್ಡ ಸಮೂಹ ಇಲ್ಲಿ ಲಕ್ಷಾಂತರ ಮಂದಿ ನಾವು ಬಂದಿದ್ದೇವೆ, ಎಷ್ಟೆಷ್ಟೋ ಖರ್ಚು ಮಾಡ್ಕೊಂಡು ನಾವು ಬಂದಿದ್ದೇವೆ, ವಿಮಾನದಲ್ಲಿ ಬಂದಿದ್ದೇವೆ, ಕಾರ್ನಲ್ಲಿ ಬಂದಿದ್ದೇವೆ, ಏನೇನೋ ಕಷ್ಟಪಟ್ಟು ಇಲ್ಲಿ ಬಂದಿದ್ದೇವೆ. ಆದ್ರೆ ಇಲ್ಲಿ ಇಲ್ಲದೆ ಇರುವಂತ ಒಬ್ಬ ಮನುಷ್ಯ ಅಶ್ಕಾಕ್ ಅನ್ನುವನು ಅಷ್ಟು ದೊಡ್ಡ ಭಕ್ತ ಅಂತ ದೇವರು ಹೇಳಬೇಕಾದ್ರೆ ಏನು ಕಾರಣ ಇರ್ಬೋದು ಅಂತ ಅವನನ್ನು ಹುಡುಕೊಂಡು ಹೋಗ್ತಾರೆ. ಹೋದಾಗ ಅಲ್ಲಿ ಮನೆಯಲ್ಲಿ ಅವನು ಒಬ್ಬ ಒಬ್ಬ ಮನುಷ್ಯ ಅಶ್ಕಾಕ್ ಅನ್ನೋ ಇರ್ತಾನೆ. ಅವನಿಗೆ ಕೇಳ್ತಾರಪ್ಪ, ನೀನು ಬಹಳ ಪುಣ್ಯಾತ್ಮ ಇದ್ದಿ, ನಿನ್ನ ಹೆಸರನ್ನ ದೇವರು ಸ್ಮರಣೆ ಮಾಡಿದ್ರು, ಹಾಗಾಗಿ ನಿನ್ನ ಹುಡುಕಿ ನಮಸ್ಕಾರ ಮಾಡ್ಬೇಕು ಅಂತ ನಾವಿಲ್ಲಿ ಬಂದಿದ್ದೇವೆ ಅಂತ. ಅದಕ್ಕೆ ಅವನು ಅಲ್ಲಿ ಅವನು ಹೇಳ್ತಾನೆ, ನಾನು ಮಹಾ ಪಾಪಿ, ನಾನು ನನಗೆ ಕೈ ಮುಗಿಬೇಡ್ರಿ ಅಂತ. ಯಾಕಪ್ಪ ಅಂತ ಯಾಕಪ್ಪ ಅಂತಂದ್ರೆ, ನಾನು ಆ ಮಕ್ಕಕ್ಕೆ ಹೋಗ್ಬೇಕು ಅಂತ ಹೇಳಿ ಬಹಳ ವರ್ಷದಿಂದ ಹಣ ಜಮೆ ಮಾಡ್ತಾ ಬಂದಿದ್ದೆ, ಹಣ ಉಳಿಸ್ಕೊಂಡು ಬಂದಿದ್ದೆ. ಒಂದ್ಸಲ ನಾನೇ ನಿನ್ನೇನು ಹೊರಡಬೇಕು ಮಕ್ಕಕ್ಕೆ ಅಂತ ಹೇಳುವಾಗ ಪಕ್ಕದ ಮನೆಯಲ್ಲಿ ಬಹಳ ಗಲಾಟೆ ಆಗ್ತಾ ಇತ್ತು. ಏನಪ್ಪ ಗಲಾಟೆ ಅಂತಂದ್ರೆ, ತಾಯಿ ಮಗುವಿಗೆ ಬಡಿತಾ ಇದ್ಲು. ಏನ್ ಬಡಿತಾ ಅಂತಂದ್ರೆ, ಬಾಯಿ ಮುಚ್ಚು ಬಾಯಿ ಮುಚ್ಚು ಬಾಯಿ ಮುಚ್ಚು ಅಂತ ಬಡಿತಾ ಇದ್ದಾಳೆ. ಇವನು ಕೇಳಿದಂತೆ, ಯಾಕಪ್ಪ ಯಾಕೆ ನೀವು ಯಾಕಮ್ಮ ಯಾಕೆ ಹೊಡಿತಾ ಇದ್ದೀರಿ ಮಗುವಿಗೆ? ಮಗುವಿಗೆ ಆಹಾರ ಬೇಕಂತೆ, ಹಸಿವಾಗ್ತಾ ಇದೆ ಅಂತೆ. ಆ ಹಸಿವು ನನಗೆ ಕೊಡ್ಲಿಕ್ಕೆ ನನ್ನಲ್ಲಿ ಏನು ಆದಾಯ ಇಲ್ಲ, ಹಾಗಾಗಿ ಮತ್ತೆ ನಾನು ಏನ್ ಮಾಡಿ ಹೇಗಾದ್ರೆ ಬಾಯಿ ಮುಚ್ಚಿಸಲಿ, ಹೇಗೆ ಆದ್ರೆ ಅಳು ನಿಲ್ಲಿಸಲಿ ಅಂತೇಳಿ ಹೊಡಿತಾ ಇದ್ದಾನೆ ಅಂತ ಹೇಳಿದ್ರಂತೆ. ಅವಾಗ ಇವರೆಲ್ಲ ಹೇಳಿದ್ರಂತೆ, ನೋಡಿ ನೀನು ಪುಣ್ಯಾತ್ಮ ಇದ್ದಿ, ನೀನು ಪಾಪಿ ಅಲ್ಲ, ನೀನು ಪುಣ್ಯಾತ್ಮ ಇದ್ದಿ. ಯಾಕಂದ್ರೆ ನಾವೆಲ್ಲರೂ ಶ್ರೀಮಂತರಾಗಿ ಶ್ರೀಮಂತಿಕೆಯಿಂದ ನಾವು ಸುಖವಾಗಿ ಹೋಗಿ ಬರ್ಬೇಕು ಅಂತ ಯಾವಾಗಲೂ ಮಕ್ಕಕ್ಕೆ ಹೋಗ್ಬೇಕಾದ್ರೆ ಕಠಿಣ ದಾರಿ ಅಲ್ಲ, ಸುಲಭ ದಾರಿ ಯಾವುದು ಅಂತ ಯೋಚನೆ ಮಾಡ್ತಾ ಇದ್ವಿ. ಆರಾಮದಲ್ಲಿ ಹೇಗೆ ಹೋಗಿ ಬರ್ಬೋದು, ಯಾವುದು ತಪ್ಪು ಸಮಸ್ಯೆ ಇಲ್ಲದೆ ಹೇಗೆ ಹೋಗಿ ಬರ್ಬೋದು ಅಂತ ನಾವು ಯೋಚನೆ ಮಾಡ್ತೇವೆ. ಆದ್ರೆ ನೀನು ನಿನ್ನ ಸಂಪಾದನೆಯಲ್ಲಿ ಒಂದು ಅಷ್ಟು ಹಣವನ್ನು ಉಳಿಸಿ ಅದನ್ನು ಪಕ್ಕದ ಮನೆಯವರಿಗೆ ಊಟಕ್ಕೆ ಮಗುವಿಗೆ ಕೊಟ್ಟ, ಇದರಿಂದ ನಿನ್ನ ಪುಣ್ಯ ಬಹಳ ಜಾಸ್ತಿ ಇದೆ. ಇದಕ್ಕಾಗಿ ಜನ ಬಹಳ ಸಂತೋಷ, ದೇವರೇ ಸಂತೋಷ ಪಡ್ತಾರೆ ಅಂತ.